ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ಮರ್ಯಾದಾ ಹತ್ಯೆ ಕೇಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಲಿ ಗ್ರಾಮ ಪಂಚಾಯಿತಿ PDO ನಾಗರಾಜ್ ಗಿರಿಯಪ್ಪ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಕರ್ತವ್ಯ ನಿರ್ಲಕ್ಷ್ಯ ಆರೋಪದ ಅಡಿ PDO ಅವರನ್ನ ಅಮಾನತು ಮಾಡಲಾಗಿದೆ. ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್ರಿಂದ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ನಡೆದಿದ್ದಂತಹ ಹತ್ಯೆ ಇದು. Manya ಚಿಕಿತ್ಸೆ, ಅಂತ್ಯಕ್ರಿಯೆ ವೇಳೆ PDO ತಕ್ಷಣ ಸ್ಪಂದಿಸಿರಲಿಲ್ಲ ಅಂತ ಹೇಳಿ ಅಲ್ಲಿನ ದಲಿತರು ಏನಿದ್ರು, ಕೆಲವೊಂದಷ್ಟು ದಲಿತರು ಈಗಾಗಲೇ ಹೋರಾಟವನ್ನ ಮಾಡಿದ್ರು, ಪ್ರತಿಭಟನೆಯನ್ನು ನಡೆಸಿದ್ರು. ಸ್ಥಳೀಯ ಸಮಿತಿಯರು ಸಭೆ ಕರೆದಾಗ ಆ PDO ಏನಿದ್ರು ಅವರು ಬಂದಿರಲಿಲ್ಲ, ಯಾವುದೇ ರೀತಿ ರೆಸ್ಪಾನ್ಸ್ ಅನ್ನ ಮಾಡಿರಲಿಲ್ಲ. ಹಾಗಾಗಿ ಅವರನ್ನ ಅಮಾನತು ಮಾಡಬೇಕು ಅಂತ ಹೇಳಿ PDO ವಿರುದ್ಧ ಆಕ್ರೋಶವನ್ನ ದಲಿತ ಸಂಘಟನೆಗಳು ಈಗಾಗಲೇ ಸಾಕಷ್ಟು ಆಯಾಮಗಳಲ್ಲಿ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಆ ಹಿನ್ನೆಲೆಯಲ್ಲಿ ಈಗಾಗಲೇ PDOನ ಸಸ್ಪೆಂಡ್ ಮಾಡಲಾಗಿದೆ.
ಇವ್ರ ಮನೆ ಹಾಳಾತಲ್ಲ, ಪಾಟೀಲ್ ಮನೆ ಹಾಳಾತಲ್ಲ. ಎತ್ತ ಮಗಳನ್ನು ಕ್ರೂರವಾಗಿ ಕೊಂದಾನಲ್ಲ ಪಾಟೀಲ ಪ್ರಕಾಶ್ ಗೌಡ ಕೊಚ್ಚಿ ಕೊಂದಾನಲ್ಲ, ಪಾಟೀಲ್ ಕೊಂದಾರಲ್ಲ, ಕೊಚ್ಚಿ ಕಡ್ದಾರಲ್ಲ. 75 ವರ್ಷ ಸ್ವಾತಂತ್ರ್ಯ ಬಂದು ನಮಗ ಈಗೂನು ದಲಿತರಿಗೆ ರಕ್ಷಣೆ ಇಲ್ಲದಾಯ್ತು, ಸಿದ್ದರಾಮಯ್ಯ ರಕ್ಷಣೆ ಇಲ್ಲದಾಯ್ತು, ರಕ್ಷಣೆ ಇಲ್ಲದಾಯ್ತು, ರಕ್ಷಣೆ ಇಲ್ಲದಾಯ್ತು. ಭಾಷಣ ಮಾಡಿ ದಲಿತರ ಪರ.